ಇನ್ನು ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂದರೆ ಅದು ದೀಪಿಕಾ ಕಾಮಯ್ಯ ಅಂತಲೇ ಹೇಳ್ಬೋದು. ಹೌದು, ಇಂಥ ದೀಪಿಕಾ ಕಾಮಯ್ಯ ಅವರು ಇನ್ನೂ ನೆನಪು ಮಾತ್ರ. ಹಾಗೆ ನಿಜಕ್ಕೂ ಆಗಿರೋದೇನೋ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ದೀಪಿಕಾ ಕಾಮಯ್ಯ ಅವರು ಚಿಂಗಾರಿ ಸಿನಿಮಾದಲ್ಲಿ ದರ್ಶನ್ ಅವರ ಜೊತೆ ಹೀರೋಯಿನ್ ಆಗಿ ಕೂಡ ಅಭಿನಯಿಸಿದರು. ಈ ಸಿನಿಮಾ ಅಂತ ಹಿಟ್ಟೇನೋ ಕಾಡಲಿಲ್ಲ, ಆದರೆ ಅದರಿಂದ ಅವ್ರ ಹೆಸರು ಕೂಡ ಅಂತೂ ಬಂತು. ಇದರಿಂದ ಬಿಗ್ ಬಾಸ್ಗೆ ಕೂಡ ಬಂದರು. ಬಿಗ್ ಬಾಸ್ನ 60 ದಿನಗಳ ಕಾಲ ಹೋರಾಟವನ್ನು ಕೂಡ ಮಾಡಿದ್ರು. ನಂತರ 60 ದಿನಗಳನ್ನು ಆದ ನಂತರ ವಾಪಸ್ ಕೂಡ ಬಂದರು. ಇದೆಲ್ಲ ಇಂದು ಇತಿಹಾಸ. ಆದರೆ ದೀಪಿಕಾ ಕಾಮಯ್ಯ ಅವರು ಏಕಾಏಕಿ ಕಣ್ಮರೆ ಕೂಡ ಆದರು. ಸದ್ಯ ಅವರು ಮದುವೆಯಾಗಿ ಫಾರಿನಲ್ಲಿ ಸೆಟ್ಲ್ ಆದರು ಅನ್ನೋದು ನಿಜ. ಆದರೆ ದೀಪಿಕಾ ಕಾಮಯ್ಯ ಚಿತ್ರರಂಗದ ಬರೋಕ್ಕೆ ಹಲವಾರು ಕಾರಣಗಳಿದೆ. ಇದೇ ಕಾರಣದಿಂದ ದೂರನೇ ಉಳಿದ್ರು. ಇದೇ ಕಾರಣಕ್ಕಾಗಿ ಇಂದಿಗೂ ಕೂಡ ಸಿನಿಮಾ ರಂಗದಿಂದ ಇನ್ನು ನೆನಪಾಗಿ ಉಳಿದಿದ್ದಾರೆ. ಬರೋಬ್ಬರಿ ಈಗ ಸಿನಿಮಾ ರಂಗದಿಂದ ದೂರ ಆಗಿ 15-16 ವರ್ಷಗಳೇ ಕಳೆದು ಹೋಗಿದೆ. ಹೌದು, ಈ 15-16 ವರ್ಷಗಳ ಕಳೆದೇ ಹೋಗಿರೋದ್ರಿಂದ ದೀಪಿಕಾ ಕಾಮಯ್ಯ ಅವರು ಸದ್ಯ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೀಗಾಗಿ ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗಾದರೆ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ದೀಪಿಕಾ ಕಾಮಯ್ಯ ಅವರಿಗೆ ನಿಮಗೂ ಕೂಡ ಇಷ್ಟ ಆಗಿದೆ, ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ದೀಪಿಕಾ ಕಾಮಯ್ಯ ಅವರಿಗೆ ಸಾಕಷ್ಟು ಜನ ಫ್ಯಾನ್ ಫಾಲೋವರ್ಸ್ ಕೂಡ ಇದೆ, ಹಾಗೆ ಫ್ಯಾನ್ ಬೇಸ್ ಕೂಡ ಇದೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ಈ ಥರ ಆಗಿದ್ದು, ಆಯಾ ಸಿನಿಮಾ ರಂಗದಿಂದ ಏಕಾಏಕಿ ದೂರ ಆಗಿ ಇಂದು ನೆನಪಾಗಿ ಉಳಿದಿರೋದು ನೋವಿನ ಸುದ್ದಿ ಅಂತಲೇ.